ತುಂಬ ತುಂಬ ಧನ್ಯವಾದಗಳು ನಿಮ್ಮಗಳಿಗೆ ಇಲ್ಲಿ ತನಕ ಬಂದು ಈ ಒಂದು ಕಾರ್ಯಕ್ರಮವನ್ನು ವಿಟ್ನೆಸ್ ಮಾಡ್ತಿರೋದಕ್ಕೆ ಕ್ಯಾಪ್ಚರ್ ಮಾಡ್ತಿರೋದಕ್ಕೆ ನಿಮ್ಮ ಉಪಸ್ಥಿತಿ ನಮಗೆ ಬಹಳ ಬಹಳ ಮುಖ್ಯವಾಗಿತ್ತು ಯಾಕೆ ಅಂದರೆ ಆಗಲೇ ನಮ್ಮ ಡೈರೆಕ್ಟರ್ ಆಗಲಿ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಗಳಾಗಲಿ ಅಥವಾ ನಮ್ಮ ಚಂದನ್ ಸರ್ ಆಗಲಿ ಎಲ್ಲ ಹೇಳಿದ್ದನ್ನು ಕೇಳಿದ್ರಿ ಅಂದರೆ ಒಂದು ಇಂಡಸ್ಟ್ರಿಯಾಗಿ ಒಂದು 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 ರಫ್ ಅಥವಾ ಡ್ರೈವ್ ಪ್ಯಾಚಲ್ಲಿ ಡ್ರೈ ಫೇಸಲ್ಲಿ ನಡೀತಿರ್ಬೇಕಾದ್ರೆ ಇಲ್ಲಿ ವರ್ಷಕ್ಕೆ ಸ್ಟಾರ್ಗಳು ಎರಡು ಸಿನಿಮಾ ಮಾಡಬೇಕು ಮೂರು ಸಿನಿಮಾ ಈ ಇತರದ್ದೆಲ್ಲ ಒಂದು ಅಂದ್ರೆ ಅಸಾಧ್ಯ ಅಂತಕ್ಕಂಥ ಮಾತುಗಳನ್ನ ಸುಮ್ಮನೆ ಏನೋ ಒಂದು ಹೇಳಬೇಕಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಮಾತುಗಳನ್ನ ಹೇಳ್ತಿದ್ದು ತುಂಬಾ ಜನ ಕೇಳ್ಪಟ್ಟಿದ್ದೀವಿ ಬಟ್ ಯಾವಾಗ ನಿಜವಾಗ್ಲೂ ಒಂದು ಇಂಡಸ್ಟ್ರಿ ಡ್ರೈ ಇದೆ ಅದು ಒಬ್ಬ ಸ್ಟಾರ್ ನಟ ಸಿನಿಮಾ ಮಾಡೋದ್ರಿಂದ ಮಾಡದೇ ಇರೋದ್ರಿಂದ ಮಾತ್ರ ಡ್ರೈ ಫೇಸ್ಗೆ ಹೋಗಲ್ಲ ಇಂಡಸ್ಟ್ರಿನ ಅವಲಂಬಿಸಿ ಬದುಕ್ತಿರ್ತಕ್ಕಂಥ ಹಲವಾರು ಸಾವಿರಾರು ಜನ ಇದ್ದಾರೆ ಅವರೆಲ್ಲರೂ ಕೆಲಸ ಮಾಡೋ ಆದಾಗ ಅವರೆಲ್ಲರೂ ಬ್ಯುಸಿಯಾಗಿದ್ದಾಗ ಹಲವಾರು ಹಲವಾರು ಸ್ಟಾರ್ಗಳು ಬಂದಾಗ ಹಲವಾರು ಡೈರೆಕ್ಟ್ರ್ಗಳು ಸಿನಿಮಾ ಮಾಡೋದಾದಾಗ ಹಲವಾರು ಜನ ಹೀರೋಗಳಾಗಲಿ ಹೀರೋಯಿನ್ಗಳಾಗಲಿ ಇದ್ದಾಗ ಇಂಡಸ್ಟ್ರಿ ಅನ್ನೋದು ಫ್ಲರಿಷ್ ಆಗುತ್ತೆ ಆ ಇಂಡಸ್ಟ್ರಿಲಿ ಇರ್ತಕ್ಕಂಥ ಜನ ಬಿಜಿ ಆದಾಗ ಅವ್ರ ಬದುಕು ಹಸನಾಗುತ್ತೆ ಅವರೆಲ್ಲರೂ ಚೆನ್ನಾಗಿ ಬ್ಯುಸಿಯಾಗಿ ಎಂಗೇಜ್ಡ್ ಆಗಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ತುಂಬಾ ಕೆಲಸ ಇದೆ ಇಂಡಸ್ಟ್ರಿ ಚೆನ್ನಾಗಿ ಅಪ್ ಆ್ಯಂಡ್ ರನ್ನಿಂಗಲ್ಲಿ ಇದೆ ಅಂತಲೇ ಅರ್ಥ ಬಟ್ ಆ ಒಂದು ಡ್ರೈ ಫೇಸ್ ಕಂಪ್ಲೇಂಟ್ ಫೇಸ್ ಏನಿತ್ತು ಆ ಟೈಮಲ್ಲಿ ನಮ್ಮ ಸಿನಿಮಾ ಲವ್ಲಿ ಆಗಲಿ ಕೋಟಿ ಆಗಲಿ ಶೆಫ್ ಚಿದಂಬರ ಆಗಲಿ ಅಂಡ್ ಶಿವಮ್ ಆಗಲಿ ಬಂತು ಇಂಥ ಒಂದು ಸಂದರ್ಭದಲ್ಲಿ ಅವ್ರು ಆಗ್ಲೇ ಹೇಳಿದಂಗೆ ಎಪ್ಪತ್ತು ಥಿಯೇಟರ್ಗಳು ಓಪನ್ ಆಯ್ತು ಇದ್ರ ಬಗ್ಗೆ ಯಾರು ಮಾತಾಡ್ಲಿಲ್ಲ ಮೆನ್ಷನ್ ಮಾಡಲಿಲ್ಲ ಅಂಡ್ ಒಂದಷ್ಟು ಘಟನೆಗಳು ನಮ್ಗೆಲ್ರಿಗೂ ಇದೆ ಅದೇ ಹಾಸನದಿಂದ ಏನನ್ನ ನಾವು ಬಿತ್ತರಿಸಬೇಕು ಏನನ್ನ ನಾವು ಜನಕ್ಕೆ ಹೇಳಬೇಕು ಈಗ ಕಟ್ಟೋ ಇಂಡಸ್ಟ್ರಿ ಕಟ್ಟೋ ಕೆಲಸ ನಾಲ್ಕು ಜನ ಹೀರೋಯಿಂದ ಆಗಲ್ಲ ನಾಲ್ಕು ಜನ ಡೈರೆಕ್ಟರ್ ಇಂದ ಆಗಲ್ಲ ಅಲ್ಲಿ ನೀವು ಕ್ಯಾಪ್ಚರ್ ನಮ್ಮ ಬಗ್ಗೆ ಬರಿತಕ್ಕಂಥ ನಿಮ್ಮಿಂದ ಹಿಡಿದು ಅಂಡ್ ಡಿಸ್ಟ್ರಿಬ್ಯೂಟರ್ ಎಕ್ಸಿಬ್ಯೂಟರ್ಗಳು ಪ್ರತಿಯೊಬ್ಬರು ಪೋಸ್ಟರ್ ಅನ್ಸನ್ನು ಹಿಡಿದ್ವಿ ಎಲ್ಲರೂ ಒಮ್ಮತದಲ್ಲಿ ಒಂದು ಉದ್ದೇಶ ಕೆಲಸ ಮಾಡಿದ್ರೆ ಮಾತ್ರ ಇಂಡಸ್ಟ್ರಿಗೆ ಒಂದು ಚೈತನ್ಯ ಪುನಶ್ಚೈತನ್ಯ ಸಿಗುತ್ತೆ ಅಂತ ಗಟ್ಟಿಯಾದ ನಂಬಿಕೆ ನಂದು ಬೇಕಾದ್ರೆ ಅದ್ರ ಬಗ್ಗೆ ಒಂದು ಡಿಸ್ಕಶನ್ ಆಗಬೇಕು ಅಂದ್ರೆ ಅದನ್ನು ಮಾಡ್ಬೋಣ ಹೇಳ್ತಾರು ಯಾವಾಗ ಏಕತಾನೆತ್ತಲ್ಲಿ ಕೆಲಸ ಮಾಡ್ತೀವಿ ತಾತ್ಸಾರ ಅನ್ನೋದು ನಮ್ಮ ಮೇಲೇನೆ ನಮ್ಮ ನಮ್ಮವ್ರ ಮೇಲೇ ಅಥವಾ ಕೀಳರ ಮೇನೋ ಏನೋ ಒಂದು ಗೊತ್ತಿಲ್ಲ ಆ ಥರದ್ರಲ್ಲೇ ನಾವು ಒಂದಷ್ಟು ಭ್ರಮಿಸ್ಕೊಂಡಿದ್ದು ಬಿಟ್ಟಾಗ ಕೆಲವೊಂದಷ್ಟು ವಿಚಾರಗಳು ನಡೆಯೋದಿಲ್ಲ ಆ್ಯಂಡ್ ಅನ್ಕೊಂಡಂಗೆ ಆಗೋದಿಲ್ಲ ಆ್ಯಂಡ್ ಇಲ್ಲಿ ಆ ಏನೇ ಸಂಕಷ್ಟಗಳು ಅಥವಾ ದುಷ್ಪರಿಣಾಮಗಳು ಅಥವಾ ಏನೇ ಆ ಅಡ್ಗಾಲ್ಗಳಿದ್ರು ಅಡೆತಡೆಗಳಿದ್ರು ಎಲ್ಲವನ್ನು ದಾಟಿ ಆಗಲೇ ನಮ್ಮ ಕೃಷ್ಣ ಹೇಳ್ದಂಗೆ ಒಂದು ನಾಲ್ಕು ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆ ಫುಟ್ಫಾಲ್ಸ್ ಆಗಿದೆ ಎಲ್ಲ ಎಲ್ಲನೂ ಲೈದೆ ಎಲ್ಲ ಗೊತ್ತಾಗುತ್ತೆ ನಿಮಗೆ ಕ್ರಾಸ್ ಚೆಕ್ ಮಾಡ್ಕೋಬಹುದು ಇಪ್ಪತ್ತೈದು ದಿವ್ಸ ತನಕ ನಮ್ಮ ಸಿನಿಮಾನ ಪ್ರೀತಿಯಿಂದ ಬಂದು ಹರಿಸದಂತ ನಾನು ಅಂದರೆ ಸೋಶಿಯಲ್ ಮೀಡಿಯಾ ನಾನು ಸ್ವಲ್ಪ ಲೇಸಿ ನಾನು ಜಾಸ್ತಿ ಯೂಸ್ ಮಾಡಲ್ಲ ಬಟ್ ಲವ್ಲಿ ಸಿನಿಮಾ ರಿಲೀಸ್ ಆಕ್ಟಿವ್ ಆಗಿ ಯೂಸ್ ಮಾಡಕ್ಕೆ ಶುರು ಮಾಡಿದ್ನು ಇವತ್ತಿನ ತನಕ ಜನ ನೋಡಿ ಅವ್ರ ರಿವ್ಯೂ ಬರೆದು ಹಾಕಿದ್ದನ್ನ ಶೇರ್ ಮಾಡಕ್ಕಷ್ಟೇ ಬಳಸ್ತಾ ಇದೀನಿ ಇವತ್ತಿಗೂ ಒಂದು ದಿನಕ್ಕೆ ಇನ್ನಿಲ್ಲ ಅಂದ್ರೆ ಏನಿಲ್ಲ ಅಂದ್ರೆ ಒಂದು ಒಂದು ಐವತ್ತು ಸ್ಟೋರಿ ಇರುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದಷ್ಟು ಕಮೆಂಟ್ಸ್ ಇರುತ್ತೆ ನೂರಾರು ಮೆಸೇಜಸ್ಗಳಿರ್ತವೆ ಇದು ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅನ್ನೋ ಕಂಪ್ಲೇಂಟ್ ಏನಿದೆಯಲ್ಲ ಜನ ಅಫ್ಕೋರ್ಸ್ ಒಂದು ರೀತಿಯಲ್ಲಿ ನೋಡೋದಾದ್ರೆ ನಮ್ಮ ತೆಲುಗು ಸಿನಿಮಾ ಒಂದು ಬಂದಾಗ ಮುಗಿಬಿದ್ದ ಜನ ನೋಡಿದಂಗೆ ಖಂಡಿತವಾಗ್ಲೂ ಕನ್ನಡ ಸಿನಿಮಾಕ್ಕೆ ಬಂದಿಲ್ಲ ಒಪ್ಪ ಮಾತೆ ಆದರೆ ನೋಡಲೇ ಇಲ್ಲ ಅನ್ನೋದಕ್ಕೆ ಸುಳ್ಳು ಹೇಳಂತು ಸುಳ್ಳಂತೂ ಹೇಳೋಕ್ಕಾಗಲ್ಲ ಯಾಕೆಂದ್ರೆ ನಾವು ನಮ್ಮ ಸಿನಿಮಾ ಒಂದು ನಾಲ್ಕು ಲಕ್ಷಕ್ಕೂ ಹೆಚ್ಚಿನ ಜನ ನೋಡಿದ್ದಾರೆ ಅದಕ್ಕೆ ಆವ್ರೇಜ್ ನೂರೈವತ್ತು ರೂಪಾಯಿ ಅಥವಾ ಹತ್ತೈನೂರು ರೂಪಾಯಿ ಟಿಕೆಟ್ ಪ್ರೈಸ್ ಅಂತ ಇಟ್ಕೊಳ್ಳಿ ಕಲೆಕ್ಷನ್ ಗೊತ್ತಾಗ್ಬಿಡುತ್ತೆ ಸೊ ಹಾಗಾಗಿ ನಾವೆಲ್ಲ ಸಂತೋಷವಾಗಿದ್ದೀವಿ ಇಪ್ಪತ್ತೈದನೇ ದಿವಸ ತನಕ ಬರೋಕ್ಕಾಯಿತು ಇಲ್ಲಾಂದರೆ ಥಿಯೇಟರ್ ಅವರು ಥಿಯೇಟ್ರವರು ದಕ್ಷಿಣಕ್ಕೆ ಇಟ್ಕೊಳ್ಳಲ್ಲ ಸಿನಿಮಾನ ಅಂಡ್ ಯಾರು ದಕ್ಷಿಣಕ್ಕೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಶೋಗಳು ನಡೆಸಲ್ಲ ಶೋಗಳು ಕೊಡಲ್ಲ ಅಂಡ್ ನಾನು ಒಂದ್ ಮಾತು ಹೇಳ್ಬೋದೋ ಬಿಡ್ಬೋದೋ ಗೊತ್ತಿಲ್ಲ ರೆಂಟ್ ಕಟ್ಬಿಟ್ಟು ಯಾವ ಸಿನಿಮಾ ಥಿಯೇಟರ್ನೂ ತಗೊಂಡಿಲ್ಲ ಸೊ ಎಲ್ಲಾನು ಚೆನ್ನಾಗಿ ನಡೀತಾ ಇರೋದ್ರಿಂದ ಕಂಟಿನ್ಯೂ ಆಗಿದೆ ಸ್ಕ್ರೀನ್ಸ್ ಇಲ್ಲಿ ಬಂದು ಸಿನಿಮಾ ನೋಡಿ ಯಾವುದೇ ಎಕ್ಸ್ಪೋಜರ್ ಅಥವಾ ಪ್ರಮೋಷನಲ್ ಕಂಟೆಂಟ್ ರೀಚ್ ಆಗದೆ ಇರೋ ವಾತಾವರಣದಲ್ಲೂ ಸಿನಿಮಾ ಅಂದ್ರೆ ಯಾರೋ ಒಬ್ರು ಹೋಗಿ ನೋಡಿ ಕೇಳಿ ಅವರ ಮಾತನ್ನ ಕೇಳಿ ಮತ್ತೆ ಥಿಯೇಟರ್ಗೆ ಬಂದು ನೋಡಿದಂತಹ ಜನಕ್ಕೆ ಥ್ಯಾಂಕ್ಸ್ ಹೇಳೋ ಉದ್ದೇಶ ಹಾಗಾಗಿ ಈ ಒಂದು ಸಕ್ಸೆಸ್ ಮೀಟು ಇಪ್ಪತ್ತೈದು ದಿವಸ ಡೆಫಿನೆಟ್ಲಿ ಇಟ್ಸ್ ಅ ವೆರಿ ಗುಡ್ ಮೈಲ್ ಸ್ಟೋನ್ ಇವತ್ತಿಗೆ ಯಾಕಂದ್ರೆ ಓಟಿಟಿ ಇಂದ ಸಿನಿಮಾಗಳು ಕಳೆದೋಗಿದಾವೆ ಅಂಡ್ ಟಿನೂ ದೊಡ್ಡ ಸವಾಲಾಗಿದೆ ಇವತ್ತು ಸೊ ಇಂಥ ಒಂದು ಫೇಸ್ ಅಲ್ಲಿ ಇಪ್ಪತ್ತೈದನೇ ದಿವಸದ ಆಚರಣೆ ತುಂಬಾ ಖುಷಿ ಕೊಟ್ಟಂತ ವಿಷಯ ಹಾಗಾಗಿ ಸಿನಿಮಾ ನೋಡಿದಂಥ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಅಂಡ್ ನಮಗೆ ಜೊತೆ ಕೊಟ್ಟಂಥ ಜೊತೆ ನಿಂತ ಎಲ್ಲ ಮೀಡಿಯಂ ಮೀಡಿಯಾದವರಾಗಲಿ ಅಥವಾ ಸೋಷಿಯಲ್ ಮೀಡಿಯಾದವಾಗಲಿ ನಿಮ್ಮೆಲ್ಲರಿಗೂ ಸ್ಪೆಷಲ್ ಥ್ಯಾಂಕ್ಸ್ ಯಾಕಂದ್ರೆ ಕೋರ್ಸ್ ನಿಮ್ಗೆ ಎಂಗೇಜ್ಮೆಂಟ್ ಚಾಲೆಂಜ್ಗಳು ಟಾಸ್ಕ್ಗಳು ತುಂಬಾ ತುಂಬಾನೇ ಐತೆ ಇದ್ರ ಜೊತೆ ಈ ಟೈಮಲ್ಲೂ ನಮ್ಮ ಜೊತೆ ನಿಂತ್ರಿ ಜೊತೆ ಕೊಟ್ರಿ ಜೊತೆ ಕೊಟ್ಟ ಅವರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು ಒಂದೇ ಒಂದು ಜಸ್ಟ್ ವಾಂಟ್ ಟು ಆ್ಯಡ್ ಒನ್ ಸ್ಮಾಲ್ ಥಿಂಗ್ ಯಾಕೆ ಕೃಷ್ಣ ಬಾಲು ಕನ್ನಡ ಸಿನಿಮಾಗಳಿಗೆ ಈ ಥರದ ಒಂದು ಅಂದ್ರೆ ಏನೋ ಐದು ಗಂಟೆಗೆ ಶೋ ನೋಡ್ಬಿಟ್ಟು ಎಂಟು ಗಂಟೆ ಒಂಬತ್ತು ಗಂಟೆಗೆ ರಿವ್ಯೂ ಬರೀತಾರೆ ಒಂದಷ್ಟು ಜನ ಕನ್ನಡ ಸಿನಿಮಾಗಳು ಯಾಕೆ ಮಾಡಲ್ಲ ಅಂದ್ರೆ ಅವ್ರು ಯಾರು ಇಲ್ಲಿ ಬಂದು ಸಿಗಲ್ಲ ಅಲ್ಲಿ ಗಾಸಿಪ್ ಮಾಡಕ್ಕೂ ಅವಕಾಶ ಇರಲ್ಲ ಅಥವಾ ಯಾರು ಬಂದು ಮೀಟಿಂಗು ಇಂಟರ್ವ್ಯೂನು ಕೊಡಲ್ಲ ಬಟ್ ಏನಂದ್ರೆ ಅವರು ಕಲಾವಿದರಾಗೆ ಕಾಣಿಸ್ತಾರೆ ಅವ್ರ ಎಂಟರ್ಟೈನ್ಮೆಂಟ್ ಅವ್ರನ್ನ ನೋಡಿ ಇಷ್ಟಪಡೋರಿಗೆ ನಮ್ಮ ಕಲಾವಿದರಂತ ಕಲಾವಿದರ ಪರ್ಸನಲ್ ಲೈಫ್ ಜಾಸ್ತಿ ಎಂಟರ್ಟೈನ್ ಮಾಡ್ತಿದೆ ಹಾಗಾಗಿ ಕಡೆ ಒಲವು ಜಾಸ್ತಿ ಇದೆ ಸೊ ಇರ್ಲಿ ಇದು ಇದು ಶಾಶ್ವತವಾದ ಫೇಸ್ ಏನ್ ಅಲ್ಲ ದಿಸ್ ಟು ಶಲ್ ಪಾಸ್ ಅಂಡ್ ನೋಡೋಣ ಇದೇ ಫೇಸ್ ಎಮ್ ಮುಂದೆ ಹುರಿಯತ್ತಂದ್ರೆ ಖಂಡಿತವಾಗ್ಲು ಎಲ್ರಿಗೂ ಅವಕಾಶಗಳು ಎಲ್ಲಾ ಕಡೆನೂ ಇದೆ ಮದ್ದೆಲ್ಲ ಬೇಕಾಗಿಲ್ಲ ಫಸ್ಟ್ ಆಫ್ ಆಲ್ ಸೊ ಇಂತಹ ವಾತಾವರಣದಲ್ಲಿ ನಾನು ನನ್ನ ಕಡೆಯಿಂದ ಅಂದ್ರೆ ಒಂದು ಕಳೆದ ಹದ್ ಹನ್ನೆರಡು ಹದಿಮೂರು ವರ್ಷದಿಂದ ಮಾಧ್ಯಮದ ಮಾಧ್ಯಮದ ಮಿತ್ರರು ಅಥವಾ ಗೆಳೆಯರು ಹಿರಿಯರು ನನ್ನನ್ನ ಗೈಡ್ ಮಾಡಿದಂತ ಹಿರಿಯರು ಏನಿದೀರಿ ನೀವೆಲ್ರು ನಿಮ್ಗೆ ಹೇಳೋದು ಅಥವಾ ಕೇಳ್ಕೊಳ್ಳೋದು ಹೌದು ಗೊತ್ತು ನಡೀತಾ ಇದೆ ವಿದ್ಯಮಾನಗಳು ತುಂಬಾ ಇದಾವೆ ಅನಿವಾರ್ಯ ಕಾರಣಗಳಿಗೆ ನೀವು ಅಲ್ಲಿ ತೊಡಗಿಸ್ಕೋಬೇಕಾಗತ್ತೆ ಆದ್ರೆ ಎಷ್ಟಂತ ಅದನ್ನೇ ಎಷ್ಟಂತ ಅದನ್ನೇ ಮಾಡೋಣ ಅಥವಾ ಅಲ್ಲೊಂದು ಏನೋ ಒಂದು ಘಟನೆ ಕೆಟ್ಟ ದುರ್ಘಟನೆ ನಡೀತು ಅಂದ್ರೆ ಆ ದುರ್ಘಟನೆಯಿಂದನೇ ಚಿತ್ರರಂಗನ ಅಥವಾ ಅಷ್ಟು ಮಾತ್ರ ಚಿತ್ರರಂಗನ ಇಲ್ಲ ಅಲ್ವಾ ತುಂಬಾ ಸಾವಿರಾರು ಕುಟುಂಬಗಳಿದೆ ಅವ್ರಿಗೆಲ್ಲ ಬದುಕು ಈ ಚಿತ್ರರಂಗ ಚೆನ್ನಾಗಿದ್ರೆ ಮಾತ್ರ ಚಿತ್ರ ಉದ್ಯಮದಲ್ಲಿ ನಿರ್ಮಾಪಕರು ಹಲವಾರು ಹತ್ತು ಹಲವು ಸಿನಿಮಾಗಳು ಮಾಡುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆದ್ರೆ ಮಾತ್ರ ಅವ್ರ ಬದುಕುಗಳು ಚೆನ್ನಾಗಿರುತ್ತೆ ದಯವಿಟ್ಟು ಅವ್ರ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ ಒತ್ತು ಒಲವು ತೋರಿಸಿ ಅಂತ ಪ್ರೀತಿಯ ಭಿನ್ನ ನಿಮ್ಮಲ್ಲಿ ಧನ್ಯವಾದಗಳು ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಹೇಳ್ತಿದೀನಿ ನಿಮ್ಮ ಮೂಲಕ ಥಿಯೇಟರ್ಗೆ ಬಂದು ನೋಡಿದಂಥ ನಿಮ್ಮೆಲ್ಲರಿಗೂ ಪ್ರೇಕ್ಷಕರಿಗೆ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ಅಂಡ್ ಯಾರು ನೋಡಿಲ್ಲ ಖಂಡಿತವಾಗ್ಲು ಕೃಷ್ಣ ಇನ್ನು ಅಂದ್ರೆ ಇನ್ನೊಂದಷ್ಟು ದಿವಸ ಖಂಡಿತವಾಗಲೂ ಓ ಟಿ ಟಿ ಸಡನ್ ಆಗಿ ಬಿಟ್ಬಿಡಲ್ಲ ನಾವು ಮೂರನೇ ವಾರಕ್ಕೆ ಬಂದ ಸಿನಿಮಾ ನಾಲ್ಕನೇ ವಾರಕ್ಕೆ ಬಂದ ಸಿನಿಮಾ ಅನ್ಸ್ಕೊಳ್ಳಲ್ಲ ಚೆನ್ನಾಗಿ ಹೋಗ್ತಿದೆ ಜನ ನಮ್ಮನ್ನ ಕಾಯ್ತಿದ್ದಾರೆ ಹಾಗಾಗಿ ಥಿಯೇಟ್ರಲ್ಲಿ ಶೋ ಮುಗಿದ ಮೇಲೆ ಖಂಡಿತವಾಗ್ಲು ಓ ಟಿ ಟಿ ಬರುತ್ತೆ ಯಾರು ಥಿಯೇಟರ್ಗೆ ಹೋಗಿ ನೋಡಕ್ಕೆ ಆಗಲ್ಲ ಧಾರಾಳವಾಗಿ ಆರಾಮಾಗಿ ಓ ಟಿ ಟಿ ನೋಡಿ ಥ್ಯಾಂಕ್ ಯು ಸೋ ಮಚ್ ಲವ್ ಆಲ್ ಗ್ಯಾರಂಟಿ ಖಚಿತ